ಏನಂದೆ?
ತಿಂಡಿನ ಅಂದೆಲ್ಲ ತಿಂಡಿಗೆ ಬಿದ್ದ ಹಾಡಾತ್ನಿ ಅಂದ್ರೆ ನಿನ್ನ ನಾವು ನಿನ್ನಂತರ ಹತ್ತು ಮಂದಿ ಬಂದ್ರು ಬಗು ಮಗಲ್ಲ. ಯಾಕಂತ ಕೇಳ, ಯಾಕಂತ ಕೇಳ.
ಹೌದು.
ಯಾಕ ಯಾಕ
ಆರ್ಕೆಸ್ಟ್ರಿಂದ ಬಂದ ಪೀಸ್ ಅಲ್ಲಿದ, ಪಕ್ಕಾ ರಂಗಭೂಮಿಯಿಂದ ಬಂದ ಪೀಸ್ ಇದು. ನೆನಪಿಟ್ಕೋ ಮೊದಲ ಅದನ್ನ.
ನಾವು ತಿಂಡಿ ಅಂತ ಬಂದ್ರು ಮತ್ತ
ಹ್ಯಾಪಿ ಬಾಯ್ಲ್. ಒಂದು ಒಂದು ಎಷ್ಟು?
ಎರಡು
ಎರಡು
ಹ್ಮ್ ಇಲ್ಲೇ ಎಷ್ಟು ಶಾನರ್. ಏಯ್ ನೀ ಏನ್ ಇವ್ರ ತಮ್ಮ ಏನ?
ಒಂದು ಒಂದು ಎರಡು
ಒಂದೊಂದು ಎಷ್ಟ?
ಎರಡು ಎರಡು
ಅಲ್ಲೋಡು ಅವ ನಾಲ್ಕಂತ. ಏನ್ ನನ್ನಿನ್ ತಪ್ಪಲ್ಲದ, ಬ್ರ್ಯಾಂಡಿನ ತಪ್ಪದ.
ಎರಡು ಎರಡು.
ಒಂದು ಒಂದು ಎಟ್ಟ?
ಎರಡು
ನಿಮ್ಮ ಕಿಸಬಾಯಿಗಳ ನಾನೇನು ಕೂಡ್ಸಂದೆನ ಅವನ್ನ? ಒಂದ್ರ ಮಗ್ಳು ಒಂದು ಬಂದ್ರೆ ಏನಾಗತ್ತ? ಎಟ್ಟ ಲೆಕ್ಕ.
ಒಂದು ಒಂದು
ಅದಕ್ಕ ನಮ್ಮ ಹುಡುಗರಿಗೆ ಅವಾಗ ಅವಾಗ ಒಂದು ಮಾತು ಹೇಳ್ತೀನಿ ದೋಸ್ತನ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಏ ಏನಂತ?
ಹೊಡ್ರಪ್ಪ ಹೊಡ್ರಿ
ಹಾ ಕುಡೀರಿ, ಹಾ ಕುಡೀರಿ,
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ನಾಲ್ಕು ಬಿಯರ್ ಹೊಡೀರಿ.
ಹಾ ಹೊಡೀರಿ.
ಹೊಡ್ರಿ.
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ನೀ ನೀವಾರೆಲ್ಲ ಕರೆಕ್ಟ್ ಇದ್ರಿ. ನೀವು ಒಬ್ರಿಗೆ ಕಳ್ಸಿದ ಮೆಸೇಜ್ ಮೂರ್ ಮೂರ್ ಮಂದಿಗೆ ಫಾರ್ವರ್ಡ್ ಮಾಡ್ತೀರಿ.
ಬಾಯ್ಲ್
ಹಾ
ಇನ್ನೊಮ್ಮೆ ಹೇಳ, ನಮ್ಮ ಹುಡುಗರಿಗೆ ಕೇಳೋಂಗ ಹೇಳ.
ಒಬ್ರಿಗೆ ಕಳ್ಸಿದ ಮೆಸೇಜ್ ಮೂರ್ ಮೂರ್ ಜನರಿಗೆ ಫಾರ್ವರ್ಡ್ ಮಾಡ್ತೀರಿ.
ನಿನ್ನ ಫೋನ್ ಯಾವ್ದೈತಿ?
ಹಾ ಒನ್ ಪ್ಲಸ್ ಐವತ್ತು ಸಾವಿರ ಫಿಫ್ಟಿ ತೌಸಂಡ್ ಎರಡು.
ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದವು? ಇಲ್ಲೇ ವಿಚಾರ ಮಾಡೋಣ. ಇವ್ ನೋನ್ ಈಕೆ ಎರಡೆರಡು ಸಿಮ್ ಮೇಂಟೈನ್ ಮಾಡ್ತಾಳ, ನಾವು ಮೂರು ಮೂರು ಮಾಡೋದು ತಪ್ಪ.
ಮೂರ್ ಮೂರ್ ಯಾಕ ಒಂದ್ ಹತ್ತು ತಗೋರಲ್ಲ.
ಹಾ ಬಾವಿ.
ನಿನಗ ಹಿಂದೆ ಜಡಿ ಬಿಡುವ ಆಕಿಗಿಟ್ಟು ಸೊಕ್ಕಿರ್ಬೇಕಾರ ಮುಂದೆ ಮೀಸಿ ಬಿಡೋ ಮಕ್ಕಳ ನಾವು ನಮಗೆರಡು ಸೊಕ್ಕಿರಬಾರ್ದು. ಮತ್ತ
ಓಯ್, ನಾವ್ ಒಬ್ರಿಗೆ ಒಬ್ರಿಗೋಸ್ಕರ ನಿಯತ್ತಾಗಿದ್ದು ಒಬ್ರಿಗೆ ಸಾಯ್ತಿ ನಾವು.
ಹಾ ಸಾಯ್ತೀವಿ
ನೀವು ನಿಯತ್ತಾಗಿ ಇರಂಗಿಲ್ಲ, ನಿಮ್ ಹಾರ್ಟ್ ಚೈನಾ ಬಜಾರ್ ಇದ್ದಂಗ.
ನಿನ್ನ ಕೈಯರ ಮುಗಿಲೆ,
ಯಾಕ?
ಯಾಕ?
ನೀ ರೊಚ್ಚಿ ಗೆದ್ದೆ ತಪ್ಪಲ್ಲ, ಮಾತಾಡ್ಕೊಂತ ಮುಂದೆ ಗದ್ದಲಾಗ ಹಾದಿ ಹೊಳ್ಳಿ ಬರುದಿಲ್ಲ ಅನ್ನೋ ತಕ್ಕ ನನಗೈತಿ.
ಹಾ ಏ ಅದ ಕೇಳಿಲ್ಲ, ನಮ್ ನಮ್ಮಕ್ ಹಿಂದಿರ್ತಾವ.
ಹೌದು, ಮತ್ತ ನಮ್ಮ ವಿಷಯಕ್ ಬಂದ್ರ ನಾವ್ ಬಿಡೋ ಮಗಳೇ ಅಲ್ಲ. ಮತ್ತ ನಮ್ಮ ಅಕ್ಕ ಆನೆ ಹಿಂದದಾಳ, ನಾವ್ ಯಾಕೆ ಹೆದ್ರು?
ಏ ನಿಮ್ಮ ಅಕ್ಕ ಆಣಿ ಹಂಗಾದ್ರ ನಮ್ಮ ತಮ್ಮ ಹುಲಿ ಹಂಗದಾನಿಲ್ಲ ನೋಡಲ್ಲಿ.
ಆ ಹುಲಿ ಅದ ನಾವ.
ಇಟ್ ಇಟ್ಟದು ಹಣ ಒಂದ್ ಒಂದ್ ಕೆಲಸ ಮಾಡ್ರಿ, ದೊಡ್ಡ ದೊಡ್ಡ ಆಣಿ ಯಾರಿಗ್ ಹೆದರ್ಲಿಕ್ಕೂ ಎದಕ್ ಹೆದರತ್ ಹೇಳ್ರಿ ಅದ?
ಹಾ
ಹಾ ಇಬ್ಬರಿ ಅಲ್ಲೋ ಅಣ್ಣ ಇರಿವಿ. ಇವ ನೋಡ್ಲಿ ಇಬ್ಬರಿ ಬೆಂಕಿ ಮರ. ನೀ ಆನಿದ್ದಂಗ, ಇವ ನಮ್ಮ ತಮ್ಮ ಇರಿವಿದ್ದಂಗ.
ಹೌದು. ಓಯ್
ಮೂನ್ಯಾಗ ಒಳಗ್ ಬಂದಂದ್ರ ನೋಡ ಸೀದಾ ಜೀವನ ತೋತಾನವ.
ಕರಿ ನಿಮ್ಮ ಹುಡುಗರು ಎಷ್ಟು ಶಾಣ್ಯರ್ದಾರ ಅಂತ ಗೊತ್ತಾಗ್ತದೆ. ಮಾತಾಡ
ಏ ಅವ ಬೇಡ, ಏ ನೀ
ನೀ ಸಾಲಿ
ಒಬ್ಬ ಹುಡುಗ
ಬಾ ಇಲ್ಲ ಪಚ್ಚ, ಏ ಬರಲಿ, ಏ
ಕಲ್ತೇನ?
ಸಣ್ಣ ಇಲ್ಲದಾರ ನೋಡಿ ಇಲ್ಲಿ.
ಬಲೆ, ಏ ಏ ಬಲೆ, ಬ ಮ್ಯಾ ಬಲೆ.
ಹಾ ಕರಿ. ಹಾ
ಅಯ್ಯೋ ನೋಡು ಕಟ್ಟಪ್ಪನ ಬಂದ.
ಅಲ್ಲೊಬ್ಬ ಅದ ನೋಡು, ಅವನೊಬ್ಬ ಅವ್ನು ಕರ್ಕೊ.
ಏನ್ ಬರ್ಗೆಟ್ರಪ್ಪ, ಬಾ ಅಂದ್ರ ಬಂದೇ ಬಿಡ್ತಿರಲ್ಲ.
ಲೇ ಏಸ್ ಬಂದೆ? ಏ ಏ ನೀವು ನಿನ್ ಪಾಳೆ ಬಂದ ಕರುದ್ನ್ಯಾ, ನೀ ಹೋಗು.
ಹಾ ಹಾ
ಹ್ಞೂ ಹಾ ಏ ಬಾ ಇಲ್ಲ ಪಜ್ಜಿ, ಏನ್ ನಿನ್ನ ಹೆಸರು?
ಅರುಣ್. ಅರುಣ್.
ಆತ ಹೊಳ್ ನಿಂದ್ರು. ಹಾ ಮಾತಾಡ್ಸಿ, ನಮ್ಮ ಹುಲಿ ಮಾತಾಡ್ಸಿ.
ಹಾ ತೋ.
ಏ ಹಿಡ್ಕೋ ಗಟ್ಟಿಗ. ಹಾ ಹೆದ್ರ ಬೇಡ, ನಿನ್ ನಿನ್ನ ಅದಿನಿ.
ಹಾ ಅವಿ ಬಾಯ್ಲಿ ಬಾಯ್ಲಿ ಅವ ಅವಿ ಅವ ಜಿಪ್ಪ ಹಾಕಿಲ್ಲ.
ಏಯ್, ನಿನ್ನ ಮಕ ನೋಡೋದ್ ಕರ್ಸಿವಿ, ಕೆರಿ ಹೊಲ ನೋಡಂತ ಕರ್ಸಿಲ್ಲ.
ನಾವು ಹುಡುಗ ಹೆಂಗ ಅದಾನಂತ ತೆಳಗಿಂದ ಮ್ಯಾಲ ನೋಡ್ತೀವಿ, ಗೊತ್ತೈತೇನ?
ಅಪ್ಪಿ ಹುಡುಗ ಹೆಂಗದನಂತ ಮ್ಯಾಗಿಂದ ತೆಳಕ್ ನೋಡ್ಬೇಕು, ತೆಳಗಿಂದ ಮ್ಯಾಕಲ್ಲ.
ಎಷ್ಟು ವರ್ಷದಿಂದ ಸಾಲಿ ತಲಿ
ಎಟ್
ಬಾಯಲ್ಲಿ ಏನೇನ್ ಕೇಳ್ತೀರ ಅಂದ್ರೆ ಕೇಳ್ರಿ ನಮ್ಮ ಹುಲಿನ.
ಆ
ಹಾ ತಡ್ರಿ, ಕೇಳಿ ಅವ್ರು ಏನ್ ಕೇಳ್ತಾರ, ನಾನು ಇಲ್ಲೇ ಅದೇನಿ.
ಹಾ ಈ ಕೂಸು ಎಲ್ಲಿದ್? ಇಲ್ಲಿದ ಹೌದಲ್ಲ?
ಪಕ್ಕ
ಅಲ್ಗುರ್
ಆ
ಹಲ್ಕುರ್ಕಿ ಪೀಸ್ ಅದ.
ಅಲ್ಗುರ್ಕಿ.
ಏ ಬ್ಯಾಂಕಿಲ್ಲ ಹುಲಿನೇ.
ಓಕೆ. ಅಲ್ಲ, ಏನ್ ನಿನ್ನ ಹೆಸರು?
ಅರುಣ್.
ಅಪ್ಪಾಜಿ ಹೆಸರ, ಅಡ್ರೆಸ್?
ಶಂಕರಪ್ಪ.
ಬಂದನ ನಿಮ್ಮವ್ವ ಬಂದ ಬಂದಾಳನ?
ಪೂಜಾರ್. ನಾ ಬಂದಿಲ್ಲ, ನಮ್ಮ ದೊಡ್ಡಮ್ಮ ಬಂದಾಳ.
ಅವಾವ್
ಏ ನಿಮ್ಮ ದೊಡ್ಡಮ್ಮನ ಹೆಸರು ಏನ?
ಕಸ್ತೂರಿ.
ಕಸ್ತೂರಿ ಅತ್ತಿ.
ಆ ಅರುಣ, ನಿಮ್ಮೂರ ಬಡಿಗೆರ ಅದಾರನ?
ಯಾಕ
ಅದಾರಣ್ಣ.
ಮುಂಜಾನೆ ಮನಿ ಇದ್ದ ಮನಿ ಬಾಗಲ ಕೆಡುವ, ಯಾಕಂದ್ರೆ ಇದ್ದ ಬಾಗಲಾಗ ಈ ಪೀಸ್ ಒಳಗೆ ಹೋಗುದಿಲ್ಲ.
ಯಾಕ
ಹಾ ಹೌ
ಆವಿ?
ಯಾಕ ನೀ ಮಾಡೆಲ್ ಇದ್ದುಕೊಂಡು ಅವ್ರಿಗೆ ಹೊಚ್ಚಿಕಿಟ್ಟ ಆಗತೈತಿ.
ಅಯ್ಯೋ, ಇದು ಮಾಡಲ್ಲ ಅಲ್ಲಿ ಅವ ತುಂಬಿದ ಬ್ಯಾರಲ್ ಇದ. ಅವನವನ್ ಹೇಗದ ನೋಡಿ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಇವನು ಅವನ.
ಮಿಸ್ ಇಂಡಿಯಾ ಅದ ಗೊತ್ತೈತೇನ?
ಅಯ್ಯೋ, ಈಗ ಮಿಸ್ ಇಂಡಿಯಾ ಆಗಾಕಲ್ಲ ಅಂದ್ರ ಅಲ್ಲಿದ್ದ ರೊಟ್ರು. ಏ ಇದು ಏನಾರ ಕ್ಯಾಟ್ವಾಕ್ ಅಂತಾರ ಏನೇದಕ್ಕ?
Cat walk, cat walk.
ನಿಮ್ಮವ್ರು ಅಲ್ಲೆಲ್ಲ ಕಟ್ ಹೊಡೆದ್ ಬಿಡ್ತ ಮಾತ್ನ ನೋಡು, ಆಕಾರ ನೋಡು, ಒಂದಕ್ಕೊಂದ್ ಸಂಬಂಧ. ಏ ತಡಿ, ಅವ ಏನ ಹೇಳಕತ್ತಂತಡಿ
ಆ ತಡಿ ತಡಿ ಗೊತ್ತಾಗ್ತಿ ಇಲ್ಲಿ ಬರ್ರಿ. ಹಾ ಹಾ ಹಾ
ಮಿಸ್ ಇಂಡಿಯಾ ಅಲ್ಲ, ಮದರ್ ಇಂಡಿಯಾನ.
ನೋಡಲ್ಲಿ ಏನಂತಾನ, ಮಿಸ್ ಇಂಡಿಯಾ ಆಗೋದಲ್ಲ ಅಂತ ಈಕಿ ಹರಕ್ ಚಾದಾರ ಹಾಕಳತ್ತ.
ಏನಂತ? ಹಾ ಕಿಸ್. ಹಾ ಇಲ್ಲಿ ಇಲ್ಲ ನಿಮ್ಮ ಹುಡುಗನ. ಹಾ ಈಗ ನೋಡ.
ಏ ಮಾ, ಏ ಅವ್ನೇನ್ ಕೇಳ್ತೀರಿ ಪಟ್ನ ಕೇಳ್ರಿ, ಅವಂಗ ಟೈಮ್ ಇಲ್ಲ.
ಹಾ ಈಗ ಈಗ ಅವ್ನ್ ಕೋಸ್
ಯಾಕ ಅವ್ರ ಲವರ್ ಮನಿಗೆ ಹೋಗೋ ಟೈಮ್ ಆತ ಈಗ ಅವ. ಇಲ್ಲ ಬಾ.
ಈಗ ತಡಿ, ನಾವು ಕೆಲವೊಂದು ಕ್ವಶನ್ ಹೇಳ್ತೀವಿ.
ಹಾ
ಒಂದು ಹೇಳ್ದ ಒಂದು ಬಿಟ್ಟ ನಾನು, ಎಲ್ಲ ಹೇಳ್ದ ನಮ್ಮ ತಂಗಿ, ಏನೂ ಹೇಳಲಿಲ್ಲ, ಖಾಲಿ ಹೋಗೋದು ನೋಡು.
ಹಾ ಹಾ ಓಕೆ.
ಹಾ ಯಾರು ಬೇಕು ಕೇಳ ಅವಂಗ.
ಹಾ ಏ ನಿಂಗೆ ಯಾರು ಬೇಕಲೆ? ಹೌದು ಗೋಲಿಯ,
ಹಾ ಯಾರು ಬೇಕ?
ಯಾರು ಬೇಕ?
ಇಬ್ರು ಬೇಕು.
ಇಬ್ರು ಅಂದ್ರ ಅವನ ವಿಚಾರ ಬರೋಬ್ಬರಿ ಐತಿ, ಅವನ ವಿಚಾರ ಬರೋಬ್ಬರಿ ಐತಿ.
ಯಾಕ ಹೆಂಗ?
ಹೆಂಗಂದ್ರ ನೀವು ಒಂಬತ್ತು ತಿಂಗಳಿಗೆ ಹಾಡ್ಯಾಕ ಹೋದೆ ಅಂದ್ರೆ ಮತ್ ಮುಂದ್ ಜೀವನ ಹೆಂಗ ಅವ್ನು? ಅಟ್ಟೊತ್ತಿಗೆ ಈಗ ರೆಡಿ ಹಾಕಲ್ಲ, ನೀವು ಹೊಳ್ಳಿ ಬರುತ್ತಲೇ ಹೊಳ್ಳಿ ಈಗ ಹೋಗಲ್ಲ. ವರ್ಷನ್ ಪೂರ್ತಿ ಒಟ್ಟು ಪೀಕ್ ತೆಗೆದು ತೆಗೆದು ಅವ.
ನಾನೇ ನೋಡ್ರಿ ಹೆಣ್ಮಕ್ಳ ಎಟ್ಟೆಟ್ಟು ಪ್ಲಾನ್ ಮಾಡ್ಕೊಂಡಿರ್ತಾರ ಗಂಡ್ ಮಕ್ಳು ಅನ್ನೋದು, ಅದಕ್ಕೆ ಹುಷಾರಾಗಿರ್ರಿ.
ಏ ಅವಿ, ಮೊದಲು ಕೊಡು ನಿಮ್ಮ ಅಕ್ಕನ ಕೈಗೆ, ಏನ ಕೇಳ್ತಾಳಂತ.
ಹಾ ಎಷ್ಟನೇ ಕ್ಲಾಸ್ ಐತಿ?
ಏಯ್ ಏಯ್ ಪಗಾರ ಕೊಟ್ಟೈತಿಲ್ಲ, ಎದ ಬಾ ಇಲ್ಲ.
ಹಾಯ್
ನೀ ಅಲ್ಲ ಅದಕ್ಕಿಂತ ಕಳ್ಸು, ಎದ ಬಾ.
ಹಾ ಬಾವೆ, ನಾವು ಮೂರು ಜನ ನಾಲ್ಕು ಜನ ಅದೀವಿ ನಾವು ನೋಡು.
ಇವಲೇ ಆಕಿ ಲಿಫ್ಟಿ ಕೆಟ್ಟರ ಹಚ್ಚಲಿ, ನಿನಗೆಟ್ಟ ತ್ರಾಸ ಆಗೈತೆ ಅಲ್ಲಿ.
ಹಾ ನಾಲ್ಕು ಜನ ಅದೀವಿ ನಾವು.
ಮೊದಲ ಸ್ವಾಟಿನ ಜ್ವಲ್ಲ ಒರೆಸು ಅದನ್ನ. ಹಾ ಕೇಳ್ರಿ.
ಹಾ
ಏ ಆಕಿ ದೊಡ್ಡಕ್ಕ, ಎರಡನೇ ಅಕ್ಕ.
ಎರಡನೇದಕ್ಕಿ, ಮೂರನೇದಕ್ಕಿ, ನಾಲ್ಕನೇದಕ್ಕಿ, ಎಲ್ಲರ್ಕಿಂತ ಸಣ್ಣಕ್ಕಿ.
ಏ ಇಲ್ಲಪ್ಪ, ನಮ್ಮ ಮೈಲಾರ ನನ್ ತಂಗಿದೀನಿ.
ಅಯ್ಯೋ ತಂಗಿ.
ಮಮ್ಮಿ ನೀ ಹಡಿವಾಗ ಅಟ್ಟ ಆಮೇಲೆ ಬೆಳೆದ ಅಣ್ಣ ಜೋಡಿ.
ನೀವು ಮೂರು ಮಂದಿ ಅಕ್ಕಂಗಿಯರ್ ಏನ್ ಅದಿರಿಲ್ಲ ನೀವು?
ಹಾ, ನಾವು ಮೂವರು ತಂಗಿ ಅದೀವಿ.
ಮೂರು ಮಂದಿ ಏನ್ ಅದಿರಿಲ್ಲ ನೀವು? ಊರಿಗೆ ದೊಡ್ಡಾರ್ ನೀವು. ಮೂರು ಮಂದಿ ಅಕ್ಕಂಗಿಯರ್ ಅದಿರಿಲ್ಲ ನೀವು? ಊರಿಗೆ ದೊಡ್ಡಾರ್ ನೀವು.
ಹೌದಕ್ಕ ಹೌದಕ್ಕ.
ಮೂರು ಬಿಟ್ಟಾರ್ ನೀವು.
ಏ
ನೋಡ.
ನೀ ಎಷ್ಟು ಖುಷಿ ಇವು ನೋಡಿಲ್ಲ ಅಂತ. ಏ ಬಡ ಬಡ ಕೇಳ್ಬೇ, ಸಾಲಿಗೆ ಎಟ್ನೆ ತೊಕನ ಏನು?
ತಮ್ಮ ನಿನ್ನ ಹೆಸರೇನ?
ಹಾ, ಎಷ್ಟನೇ ಕ್ಲಾಸ್?
ಏ ಅಪ್ಪಾಜಿ, ನೀ ನಾವು ನಮ್ಮ ತಮ್ಮ, ನೀ ಏನು ಕೇಳ್ಬೇಡ ಬಾ.
ಹಾ, ಬಾ ಇಲ್ಲ ಬಾ ಇಲ್ಲ.
ನೀ ಇದ್ರ ಸಿಕ್ಕಿ ಅಂದ್ರೆ ನೀ ಗದ್ದಕ್ ಬೀಳ್ತಿ.
ಅವಿ ಇಲ್ಲ ಇಲ್ಲ ನೋಡ.
ಮೊದಲ ತಂಗಿ ಅಂದ್ ಸರೆಂಡರ್ ಆಗ್ಬಿಟ್ಟಾಳಕಿ.
ಓಯ್ ನೋಡಿಲ್ಲ, ನಮ್ಮ ಮೂವಾರನು ಸೋಲಸ ನಿಮ್ಮ ಹುಡುಗ.
ಅಪ್ಪಾಜಿ ಒಬ್ಬೊಬ್ರು ಬಂದ್ರ ಅವನು ನೀಗಸ್ತಾನ.
ಹಾ
ಏ ಅಣ್ಣ ಹಂಗಲ್ಲ, ನೀವು ಅಯ್ಯೋ ಬ್ಯಾರೆ ತಿಳ್ಕೊಂತ್ರಪ್ಪ ನೀವು. ನಾ ಹೇಳಿದ್ದ ಬೇರೆ, ನೀವು ತಿಳ್ಕೊಳೋದ ಬೇರೆ. ಈಗ ಬಡ ಬಡ ಏನ್ ಕೇಳ್ತಿ ಕೇಳ, ಟೈಮ್ ಇಲ್ಲ.
ಹಾ ಹಾ, ಎಷ್ಟನೇ ಎಷ್ಟನೇ ಕ್ಲಾಸ್ ಎಷ್ಟನೇ ಕ್ಲಾಸ್ ಅದು?
ಎಷ್ಟನೇ ತಪ್ಪಾಜಿ ಹೇಳ, ಬಡ ಬಡ ಹೇಳು.
ಸಿಕ್ಸ್ತ್.
ಹಾ, ಈಗ ಗೊತ್ತಾಕೈತೆ ನೋಡಿ ನಿಮ್ಮ ಹುಡುಗ.
ಮುಂದೆ ಬಾಯಿಲ್.
ಹಾ, ನಿಮ್ಮ ಹುಡುಗ ಎಷ್ಟು? ಏ ಬರ್ರಿ ಬರ್ರಿ, ಅನ್ಸೋದು ಬೇಡ, ಬರ್ರಿ. ಅಯ್ಯೋ ಶಿವನ್. ಹಾ, ಸಿಕ್ಸ್ ಆರನೇ ಕ್ಲಾಸ್ ಒಳಗ ಆರನೇ ಪಾಠ ಯಾವ್ದೈತಿ ನಿಮ್ಮ ಹುಡುಗ ಹೇಳಂಗ. ಹಾ, ತೂಸ್ಗ ತೂಸ್ಯ ತೂಸ್ಗ.
ಏ ಬಿಳ್ಳೆ, ನೀ ಯಾಕೆ ಕಟ್ಟಿದ?
Question question.
ಹಾ, ಕ್ವಶನ್ ಆರನೇ. ಹಾ, ತಡಿ ತಡಿ.
ಆರನೇ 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 ತಕ್ಕ ಆರನೇ ಕನ್ನಡ ಪಾಠ ಯಾವ್ದೈತಿ?
ಹಾ,
ಪಾಠ ತಂದು ಏನ್ ಮಾಡ್ತೇವ? ಕಿಸಬಾಯಿ ಕೋಶನ್ ಕೇಳೋಣ.
ಆರನೇ ಪಾಠ ಯಾವ್ದೈತಿ?
ಆರ್ನ ಪೇಟ ಯಾವ್ದು ನಿಮ್?
ಕನ್ನಡ.
ಕನ್ನಡ ಕನ್ನಡ.
ತೋಳ ತೋಳ ಬಂತು ತೋಳ.
ಏ ತೇ ತೋಳ ಬ್ಯಾಡ ತಡಿ. ನಿನ್ನೆ ಕಾರ್ಯಕ್ರಮ ಮಾಡ್ರಿಲ್ಲ ನೀವು?
ಹಾ, ನಾನು ನಮ್ಮ ತಂಗಿ ಇಬ್ರು ಕೂಡ ಕಾ ಆ ಮೂವರು ಮಾಡಿ.
ಮೂರು ಮಂದಿ ಮಾಡ್ರಿಲ್ಲ? ಯಾವ ಊರಾಗ ಮಾಡ್ರಿ? ಯಾವ ಡ್ಯಾನ್ಸಿಗೆ ಯಾವ ಡ್ರೆಸ್ ಹಾಕೊಂಡಿದ್ರಿ? ಯಾವ ನಕ್ಲೇಸ್ ಎಲ್ಲಿ ಕಟ್ಕೊಂಡಿದ್ರಿ ಹೇಳ್ರಿ ನೋಡುನು. ಇವಕ್ಕ ನಿನ್ನಿದ ಗೊತ್ತಿಲ್ಲ ಪಾಪ, ಅದ ಮಳ್ಳು ಹುಡುಗ ಅದನ್ನ ಕೇಳಕ್ ಹೊಂಟಾವ. ಆರನೇ ತಕ್ಕ ಆರನೇ ಪಾಠ ಯಾವ್ದೈತಿ? ಶೆಟ್ಟಿಗೆ ಹೋಗೋಣ ಬಾ ಐತಿ.
ಮಮ್ಮಿ ಸುಳ್ಳ ನಮ್ಮ ಅಣ್ಣ ಕೈ ನಮ್ಮ ತಮ್ಮನ ಕೈ.
ಏ ನೀ ಮಮ್ಮಿ ಅಂದ ಮಾತು ಗದ್ಲಿಕ್ಕೆ ಹೊಡ್ತಾಳೆ ಈಗ.
ಇಲ್ಲ ಇಲ್ಲ, ಒದ್ದಾಡಿ ಹೋಗ್ಬ್ಯಾಡ್ರಿ, ಸುಮ್ ಹೋರಿ.
ಹೋರಿ ಸುಮ್ಮ ಹೋರಿ, ಒದ್ದಾಡ್ಬ್ಯಾಡ್ರಿ, ಸುಮ್ಮ ಹೋರಿ.
ಹಾ
ಒದ್ದಾಡಿದ್ರ ಉಸುಲ್ ಗಪ್ಪ ಆಗುತ್ತ.
ಲೇ ಬರಬ್ಬರಿ ಬರಬ್ಬರಿ ಸಿಕ್ಕಿ ನೋಡ್ಲಿ ಇವತ್ತು ನೀನು ಇವ್ರಿಗೆ.
ಏ ಹೆಂಗ್ ಹೋದವ ನಿನ್ನ ಮೈಗೆ ನಮ್ಮ ಅಕ್ಕಗೆ ಅಂತಿ ನೀನು? ಹಾ ಹುಷಾರಿರು ಆಕೆ ತಂಗಿ.
ಅಪ್ಪಿ ಏ ಏ ಅವನ ಮೈಗೆ ಜುಮ್ ಜುಮ್ ಅಂತ. ಅಯ್ಯೋ ಅಯ್ಯೋ, ಎಲ್ಲ ನಮ್ಮ ಅರುಣ್ ಒಂದು ಹವಾ. ಓಕೆ ನಡಿ ಅಪ್ಪಾಜಿ, ಸಾಕಿನ್ನ. ಆರನೇ ತಕ್ಕ ಆರನೇ ಬೈ ನೀವು ಹೇ ನೀವ್ರಿ, ನಾವು ಪರ್ಸನಲ್ ಮಾತಾಡ್ತೇವ್ರಿ. ಬಾಯ್ ಏ ಯಾಕೆ ಅವ ಇರ್ಲಿ, ಯಾಕೆ ಬಿರ್ಸದನ್ನ ಹ್ಞೂ ಬ್ಯಾರೆ ಹುಡುಗ ಬೇಕಂತ. ಅಪ್ಪಾಜಿ ಆರನೇ ತಕ್ಕ ಸಾಲಿಗೆ ಎಲ್ಲಿ ಹೋಕ್ಕಿ? ಇಲ್ಲೇ ಹೋಕ್ಕಿ, ಎಲ್ಲಿ ಹೋಕ್ಕಿ?
R M S N English medium.
Kannada medium, English medium? ನೀವು ಹೋಲೆ ಬ್ಯಾಡವನಿ.
ನನಗ ಆಗಿ ಬರ್ಲಾರ್ದಂದ್ರೆ ಇಂಗ್ಲಿಷ್ ಮೀಡಿಯಂ ಶಾಲೆ ಅಲ್ರಿ. ಕರ್ನಾಟಕದಾಗಿದ್ದು ಅದು ಚಾಲುಕ್ಯರ ನಾಡು ಬದಾಮಿ ಒಳಗಿದ್ದು ಮಕ್ಕಳನ್ನ ಕನ್ನಡ ಶಾಲೆ ಬಿಟ್ಟು ಇಂಗ್ಲಿಷ್ ಮೀಡಿಯಂಗೆ ಹಾಕ್ತೀರಂದ್ರ ಮತ್ತೆ ಹೆಂಗ್ರಿ ನಿಮ್ಮ ವಿಚಾರ? ತಿನ್ನ ಮೊದಲು ಕನ್ನಡ ಶಾಲೆಗೆ ಪ್ರಿಫರೆನ್ಸ್ ಕೊಡ್ಬೇಕು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕಾಗಿ ದುಡಿಬೇಕು. ನಾ ಒಂದು ಅಣ್ಣ ಒಂದು ಮಾತು ಏ ತಡಿ, ಕನ್ನಡ ಅಂತ ಬಂದಾಗ ಯಾರನ್ನೂ ಬಿಡುದಿಲ್ಲ.
ಅಲ್ಲ ಹೌದು ಹಾ ಹೇಳ.
ಒಂದು ಮಾತು ಕೇಳ್ತೀನ, ಇಂಗ್ಲಿಷ್ ಶಾಲೆ ಕಲ್ತಾರಿಗೆ ನೌಕರಿ ಸಿಗುತ್ತಂತ ಹೇಳ್ದೇವ್ ಯಾರು?
ನಾವು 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 ನೌಕರಿ ಇದ್ದಾರ.
ಅಪಿ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ
ಭೂಮಿ ಮ್ಯಾಗ ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಅಲ್ಲ ಅದಕ್ಕ
ಮೊದಲ ಕನ್ನಡ ಶಾಲೆಗೆ ಮಕ್ಕಳನ್ನ ಹಾಕ್ರೇವ. ಇಂಗ್ಲಿಷ್ ಶಾಲೆಗೆ ಏನೇನದ, ಇಂಗ್ಲಿಷ್ ಹೆಂಗಿರ್ಬೇಕಂದ್ರ ಆಪ್ಷನಲ್ ಆಗಿರ್ಬೇಕು.
ಅದಕ್ಕ ಇಪ್ಪ ಅಲ್ಲ, ಅದಕ್ಕ ಹಲ್ಕುರ್ಕಿ ಒಳಗ ಇಪ್ಪತ್ತೆರಡು ಎಕರೆ ಹೊಲ ರೈತರು ಸರ್ಕಾರಕ್ಕೆ ಬಿಡ್ದಂಗ ಬಾಳೆ ಮಾಡಿದ್ರನ.
ಇಂಗ್ಲಿಷ ಜೀವನ ಆಗ್ಬಾರ್ದು ದಯವಿಟ್ಟು. ಲೆಕ್ಕ ಇರ್ಲಿಲ್ಲ ನನಗಿದೆ.
ಇಪ್ಪತ್ತೆರಡು ಎಕರೆ ಹೊಲ ಕೇಳಿದ್ರು ರೈತರದು ಸರ್ಕಾರ.
ಯಾರು ಕೇಳಿದ್ರ? ಕೊಟ್ಟಿಲ್ಲ, ಹೌದಿಲ್ಲ?
ಆಹಾ
ಅದು ಗನ್, ಅದು ರೈತರ ತಾಕತ್.
ಯಾಕ ಕೊಡ ಯಾಕ ಕೊಡ್ಬೇಕಿಲ್ಲ?
ಏಯ್
ನೂರಾರು ಮಂದಿ ಕೆಲಸ ಹಾಕಿತ್ತು,
ಏನ
ಅಲ್ಲ,
ನೂರಾರು ಮಂದಿ ಕೆಲಸ ಹಾಕಿತ್ತು.
ಅಪ್ಪಿ, ಒಂದ್ ಮಾತು ಹೇಳ್ತೀನಿ, ಬಾಯ್ ಬಾಯ್.
ನಮಗೂ ನಮಗೂ ನಮ್ ನಮಗೂ ನೌಕರಿ ಗಂಟೆ ಸಿಗ್ತಿದ್ದ.
ಏ ತಡಿಯಣ, ಬರಬ್ಬರಿ ಬರಬ್ಬರಿ, ಬಲಿ ಬಲಿ ಬಾಯ್. ಈಗ ನೀನು ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಕೊಡ್ತಿ ಒಂದು ಕೋಟಿ.
ಒಂದು ಕೋಟಿ ಎಷ್ಟು ಹೇಳ? ನೀ ಬ್ಯಾರೆದವಂಗೆ ಅಪ್ಪ ಅನ್ಬೇಕು.
ಅದ್ ಹೆಂಗ ಅನ್ನಕ್ ಬರ್ತೈತಿ?
ಏ ತಡ್ರಿ, ಏ ಅಣ್ಣ ಒಂದ್ ಸೆಕೆಂಡ್.
ಅದ ಅದ ಹೆಂಗಾಗತ್ತ ಸರ್?
ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಬ್ಯಾರೆದವಂಗೆ ಅಪ್ಪ ಅನ್ಬೇಕು.
ಏ ಇಲ್ಲ, ಹಂಗಲ್ಲ ಅನ್ನಕ್ ಬರಂಗಿಲ್ಲ.
ಆಹಾ
ಹಂಗ ಯಾವನಾರ ಒಬ್ಬ ರೊಕ್ಕದ ಆಶೆಗೆ ಹೊಲ ಕೊಡ್ರಿ ಅಂತ ಬಂದ್ರ ಹಡದ ತಾಯಿ ಮಾರಾಕೈತೆ ಅಣ್ಣ. ಭೂಮಿ ತಾಯಿನೂ ಅಷ್ಟ, ಜನ್ಮ ಕೊಟ್ಟ ತಾಯಿನೂ ಅಷ್ಟ. ಇನ್ನೊಬ್ಬ ರೊಕ್ಕದ ಆಶೆಕ ಮತ್ತ ಬಾಯಿ ಬಾಳ ಸುಮಾರು ಐತಿ ನನ್ ಮೊದ್ಲ.
ಯಾಕ ಕೊಟ್ಟಿದ್ರ ಕೊಟ್ಟಿದ್ರ ನಮ್ಮಂತಾರಿಗೆ ನಾಲ್ಕು ಕೆಲಸ ಹಾಕಿತ್ತು, ನೌಕರಿದಾರ ನಾವು ಮದುವೆ ಹಾಕಿದ್ವಿ.
ಆ ಫ್ಯಾಕ್ಟ್ರಿ ಕಟ್ತೀವಿ, ಫ್ಯಾಕ್ಟ್ರಿ.
ಹಾ ಫ್ಯಾಕ್ಟ್ರಿ.
ಹಾ ಹಾ.
ಅಪ್ಪಿ, ನೀವು ನಾಲ್ಕು ಮಂದಿ ಫ್ಯಾಕ್ಟ್ರಿ ಕೆಲಸ ಮಾಡೋದಿರ್ಲಿ, ಅದ ಎರಡ್ ಎಕರೆ ಹೊಲ ಇತ್ತಂದ್ರ ಆ ಎರಡ್ ಎಕರೆ ಹೊಲದ ನಮ್ಮ ರೈತ ಬೆಳಂದ್ರ ನಾಲ್ಕು ಮಂದಿ ಎಲ್ಲ ನಾಲ್ಕು ನೂರು ಮಂದಿ ಕುಂತು ತಿನ್ನುವಷ್ಟು ಬೆಳ ತೋರಿಸ್ತಾನವ.
ಹಾ ಹಾ
ಮತ್ತ ನಡೆ ಕುಂದ್ರ ನಡೆ, ನಿನ್ನ ಕೆಸಬಾಯಿ ನಡ್ರಿ, ಬಂದಾಳಿಕೆ ಫ್ಯಾಕ್ಟ್ರಿ ಕಟ್ತಾಳಂತ. Thank you, thank you so much ಅಣ್ಣ, thank you. ಜೈ ಜವಾನ್ ಜೈ ಕಿಸಾನ್ ಅಣ್ಣ. ಅದಕ್ಕೆ ಹೇಳೋದ್ರಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್. ಎಷ್ಟೆಲ್ಲ ನಾವು ಕಾರ್ಯಕ್ರಮ ನಕ್ಕೊಂತ ಕುಣ್ಕೊಂತ ಹಾರಾಡ್ಕೊಂತ ಮಾಡಾಕತ್ತೀವಂದ್ರ ಮನಿ ಬಿಟ್ಟು ಮಠ ಬಿಟ್ಟು ಹೆಂಡನ ಬಿಟ್ಟು ಎಲ್ಲರನ್ನೂ ಬಿಟ್ಟು ಒಂದು ಗಡಿ ಕೈಯುವಂತ ನಮ್ಮ ಯೋಧರಿಗೆ ಬರ್ಲಿ ಜೋರ ಚಪ್ಪಾಳೆ ಅಣ್ಣ. ಎರಡನೇದ್ದು, ನಮ್ಮ ದೇಶದ ಎರಡನೇ ಕಣ್ಣಂದ್ರು ತಪ್ಪಾಗ್ಲಿಕ್ಕಿಲ್ಲ, ನಮ್ಮ ನಾಡಿಗೆ ದುಡಿದು ಹಾಕುವಂತ ನಮ್ಮ ರೈತರು, ರೈತರಿಗೆ ನಮ್ಮ ಯೋಧರಿಗೆ ಯಾವತ್ತು ಚಪ್ಪಾಳೆ ಬರ್ಲಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ, ನಮ್ಮ ರೈತರಿಗೆ ಚಪ್ಪಾಳೆ. ಜೈ ಜವಾನ್.
ಕಿಸಾನ್, ಜೈ ಕಿಸಾನ್.
ಜೈ ಜವಾನ್, Thank you, thank you so much.
ಮಾಡ್ಕೊಂತೀವಿ, ರೈತರು ಮಾಡ್ಕೋತೀವಿ ಇನ್ಮೇಲೆ.
ನೋಡ ನಿಮ್ಮ ನಿಮ್ಮ ತಿಳುವಳಿಕೆ, ನಾವಂತೂ ಹೇಳುವಟ್ಟು ಹೇಳ್ತೀವಿ.
ಇಲ್ಲ ಅಮ್ಮ ಅಲ್ಲ, ಹತ್ತು ಬಾರ ಬಂಡ್ಯಾಗ ಇನಕಿ ನೋಡಬೇಡ ಕಿಂಡ್ಯಾಗ ಅನ್ಬೇಕು ನಮಗಂದ್ರ ಮಾಡ್ಕೋತೀವಿ.
Thank you, thank you so much ಅಂತ ಹೇಳಿ.
okay,
ಏ ಬೈಲೆ ಆರು ನಂಬರ್ ನೀ ಯಾಕೆ ಬಂದ್ಯಪ್ಪ?
ಹಾ ಕರಿ ಕರಿ ಬಾ ಕರ್ದಿ. ಆ ನಮ್ಮ ತಮ್ಮವ ನಮ್ಮ ತಮ್ಮವ ಆ ಆ ಕೇಳ ನಮ್ಮ ತಮ್ಮ.
ತಡಿ, ಮೊದಲು ತಿನ್ನೋದು ಮುಗಿಸು. ನಿಮ್ ತಮ್ಮ ನಾ ಪ್ರಶ್ನೆ ಕೇಳ್ತೀನಿ ಹಂಗಾರ. ಏ ನನಗೆ ಮಾಮ ಅನ್ಲೆ, ಅವ ಇತ್ತಾಗ ಬರ್ತಾನ ಅವನು,
ಆ ಅನ್ನ ಹಾ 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 ಮಾಮ ಅನ್ನ ಏನ್ ನಡೀತದೆ?
ಅಣ್ಣ ಅಂತ
ನಾ ಇವ್ರ ಕಡೆಪ್ಪ.
ಸರಿ ತಗ ಬಾಪ,
ಅವನು ನನ್ನ ಕಡೆ. ಅಯ್ಯೋ, ನೀ ಯಾರ ಕಡೆ?
ಸರಿ ಹೋಗ್ಲಿ.
ತಡಿ, ಏ ನೀ ಯಾರ ಕಡೆ?
ಆ ನನ್ನ ಕಡೆ ನನ್ನ ಕಡೆ
ತಡಿ, ಅವ ಹೇಳ್ತ, ನೀ ಯಾರ ಕಡೆ?
ನಮ್ಮ ಅಕ್ಕನ ಕಡೆ ಅನ್ನ ಅದ್ರ ಕ್ವಶನ್ ಕೇಳ್ತಾನ ನಮ್ಮ ಅಕ್ಕನ ಕಡೆ.
ಅಪ್ಪಾಜಿ, ಅಪ್ಪಾಜಿ, ಇದು ದೇವ್ರು, ಅದನ್ನ ತೊಡಬೇಡ.
ಅಯ್ಯೋ ರೂಮಿಗೆ ಬಂದು ಬಾಗ್ಲ ಬಾರಿಸ್ತಿ
ಆ ಲೈ ತಿಳುವಳಿಕೆ ಐತಿಲ್ಲ, ಯಾರು ಇರ್ಲಾರ್ದ ರೂಮಿಗೆ ಕದ ಪಡುತ್ತಿ, ಅವನು ಇತ್ತಾಗ ಬಂದ್ ನಡಿ.
ಅಕ್ಕ ಕಿಟಕಿಯಾಗ ಹಳ್ಳ ಹೋಗಿತಾನ.
ಅದಕ್ಕ ಹೇಳದಪ್ಪಿ, ಆಸೆಗೋಸ್ಕರ ಪಕ್ಷ ಬದಲು ಮಾಡು ಮಂದೆಲ್ಲ ನಾವು ಗಣ ಮಕ್ಕಳು ಯಾವತ್ತಿದ್ರು ನಿಯತ್ತಾಗೆ ಬದುಕೋರು ನಾವು.
ಏನ ಅದಕ್ಕೆ ನಾವು ಗಂಡು ಮಕ್ಕಳು ನಂಬೋದು ಬಿಟ್ಟಿವಿ, ನಮ್ಗೆ ಎರಡು ಸಾವಿರ ಬರುತ್ತ.
ಕೊಡೋರು ಯಾರು? ಗಣ ಮಕ್ಕಳು ಅದಿಲ್ಲ ಅವರು, ಅಟ್ಟ ಸಾಕ್ ನಮಗ. ಓ ಆ ಏನ್ ಮಾಡ್ಬೇಕಣ್ಣ?
ಯಾರು? ಹಾ ಚೀರಾಡ ಹತ್ತಿರಿ.
ಹಾಡ ಮತ್ ಹಾಡಕ ಬಂದಿವಿ ತಡಿ. ಬರೀ ಹಾಡ್ಕೊಂತ ಹೋದ್ರ, ಬರೀ ಹಾಡ್ಕೊಂತ ಹೋದ್ರ
ಆ ಕಮಿಟಿ ಅವ್ರು ಅದಾರಲ್ಲಿ.
ಆ ಕಮಿಟಿಯರ ಏನೋ ಅನ್ನುವಲ್ರ, ಎಲ್ಲರೂ ಸುಮ್ಮ ಕೂತಾರೆ, ಹಿರಿಯರು ಅದಾರ.
ಹಾ
ಅಲ್ಲ, ರೈತರ ಬಗ್ಗೆ ರೈತರ ಅದ್ರಾಗ ಅದ ನಿಮಗ್ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ ಅಂದ್ರೆ ತೊಗೊಂಡ್ ಏನ್ ಮಾಡ್ಬೇಕು ನಿಮ್ಮನ್ನ? ಎಷ್ಟ್ ಕಲತ್ರ ಸಾಲಿ ಕಲ್ತ್ರ ಏನೈತಿ?
ಅದ ಅಂತೀನಿ ಅದ ಅಂತೀನಿ ಇರ್ರಿ ಬಾ.
ಏಯ್ ಏಯ್ ಹೋಗಪ್ಪಾಜಿ, ಹೋಗ ಕೆಳಗ ಹೋಗ್.
ಓಕೆ.
ಏ ಹಾಡ, ಏಯ್ ಭಕ್ತರ ಕಡೆ ಹಾಡೇನ್ ಬರೀ ಚಲೋ.
ಕರೆನ ಇದು ಹಾಡು ಅಂತ.